ಅವ ನೋಡ ನಿಮ್ಮ ಅಣ್ಣ ಗಜಮ ಅಂತ.
ನನಗೆ ಒಂದ್ ವಿಷಯ ಗೊತ್ತಿರ್ಲಿಲ್ಲ. ಗಜ್ಮಾ ಮೀನ್ಸ್ what is this ಗಜ್ಮಾ?
ನಿಂಗ್ ಗೊತ್ತಿಲ್ಲ?
ಇಲ್ಲ, ಸೌಂಡ್.
ಅಯ್ಯೋ ಅವಿ ಬ್ಯಾಡ, ಅವಿ ಬ್ಯಾಡ, ಏಯ್
ಅಯ್ಯ, ನನ್ಗೆ ಗೊತ್ತಿರಲಿಲ್ಲ ಬಿಡು. ಇಂಡಿ ಹುಡುಗರಿಟ್ಟು ಸೈಲೆಂಟ್ ಅಲ್ಲ, ಇಂಡಿ ಹುಡುಗರಿಟ್ಟು ಸೈಲೆಂಟ್ ಅದಾರ ಅಂತ ನಾ ಅನ್ಕೊಂಡಿದ್ಲ ಬಿಡು.
ಅವಿ ಬ್ಯಾಡ. ಹೇಳೋ ಅಲ್ಲ, ಹೇಳೋಟ್ ಹೇಳ್ತನ.
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ. ನಮ್ಮ ಹೆಣ್ಮಕ್ಳು ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ.
ಮಾಡ್ರಿ ಹೇಳ್ರಿ.
ನಮ್ಮ ಅಣ್ಣತಮ್ಮರು ಚಪ್ಪಾಳೆ ಹೊಡಿಬೇಕು.
ಯಾರು ಅಣ್ತಮ್ರ?
ಇಲ್ಲಲ್ಲ, ಇಲ್ಲೆಲ್ಲ ಕುಂತಾರಲ್ಲ.
ಯಾರು ಹೇಳ್ದಾರ? ಸಾಧ್ಯನ ಇಲ್ಲ.
ಏ ಹೊಡ್ರಿ, ಏ ನಮ್ಮ ಅಣ್ಣತಮ್ಮರಲ್ಲ ಅಲ್ಲ.
ಅವಿ ಮೊದಲ ಹೇಳಿ ಕೇಳಿ ಇಂಡಿ ಮಂದಿ ಅದ
ಏ ಇಲ್ಲ, ಏ, ಏನ್ ಕೋಡಿಗಳಿದ್ರು ನೀವು?
ನೋಡುವ. ಅವಿ ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ.
ಹಾ, ಹಲೋ, ನಾವು ಪ್ರೀತಿ ವಿಶ್ವಾಸ ಬಂದ್ರೆ ನಾವು ಜೀವಕ್ಕೆ ಏಯ್!
ತಿಂಡಿಲೆ ಬಂದ್ರೆ ಗಿಂಡಿ ಕಣಲ್ಲ ಅನಿಸ್ತಾರ ನೋ.
ನಾವು ಪ್ರೀತಿಲೇ ಬಂದ್ರೆ ಜೀವ ಕೊಡ್ತೀವಿ ಗೊತ್ತಾ?
ಹಾ,
ಜೀವ ಕೊಡ್ತೀವಿ ಗೊತ್ತಾ? ಕೊಡಂಗಿಲ್ಲ. ಏ ನಿಮಗೆ ಗೊತ್ತಿಲ್ಲ, ನಾವೆಲ್ಲ ಕೊಡ್ತೀವಿ.
ಏ ಬಾಯ್ಲೆ, ಏ ಬಾಯ್ಲೆ, ಇಲ್ಲಿ ಬಾಯ್ಲೆ. ಹಾ, ಈ ಇಂಡಿ ತಾಲೂಕ್ ಎದಕ್ ಫೇಮಸ್? ಅವ ನೋಡ ನಿಮ್ಮ ಅಣ್ಣ ಗಜಮ ಅಂತ.
ನನಗೆ ಒಂದ್ ವಿಷಯ ಗೊತ್ತಿರ್ಲಿಲ್ಲ. ಗಜ್ಮಾ ಮೀನ್ಸ್ what is this ಗಜ್ಮಾ?
ನಿಂಗ್ ಗೊತ್ತಿಲ್ಲ?
ಇಲ್ಲ, ನಿಮ್ಗೇನಾದ್ರೂ ಗೊತ್ತಾ?
ಅಯ್ಯೋ ಅವಿ ಏಯ್ ಗೊತ್ತಾ ಅಂತ ಆತಾತ ಹೊದೆ ಹಳೆ ಬರ್ದಲ್ಲಿ.
ನಿಮ್ಗೇನಾದ್ರೂ ಗೊತ್ತಾ? ಏ ಯಾರಿಗ ನಂಗೆ ಗೊತ್ತಿಲ್ಲ. ಏನದು ಗಜ್ಮಾ?
ಅವಿ ನಿನಗದ ಗೊತ್ತಾಗ್ಬೇಕಂದ್ರ ನಾ ಹೇಳ್ದಂಗ ಮಾಡ.
What is this?
ನಿಂಗ್ ಗಜಮ ಅನ್ನೋದು ಗೊತ್ತಾಗ್ಬೇಕಿಲ್ಲ?
ಹೌದು,
ಏ ಇಲ್ಲ, ನನ್ ಕೇಳ, ಗೊತ್ತಾಗ್ಬೇಕಿಲ್ಲ?
ಹೌದು ಗೊತ್ತಾಗ್ಬೇಕು.
ಹಾ, 11 ಅಮಾಸೆ ಸುರೇಶ್ ಇಂಚಿಗೆರೆ ಹತ್ರ ಹೋಗ್ನಿ.
ಯಾಕ? ಏ ಇಲ್ಲ, ಅಲ್ಲೆಲ್ಲ ಅಲ್ಲಾಕ್ ಹೋಗ್ಬೇಕು ನಾವು?
ಅವಂದ ಗಜಮತ್ ಮಠ ಐತ ಅವಂದ.
ಏ ಹುಡುಗರ, ನಿಮ್ಗೆ ಏನಾದ್ರೂ ಗೊತ್ತಾ?
ಅವಿ ಮೊದಲ PhD ಆಗ್ಯಾವ ಅದ್ರಾಗ ಅವರು. ನೀ ಹೋಗಿ ಹೋಗಿ ಇಂಡಿ ತಾಲೂಕಿಗೆ ಮಂದಿ ಗೊತ್ತೈತಿಲ್ಲೋ ನೀನ?
ಏ ನೀವೇನ್ ಮಕ್ಳಲ್ ಬಿಡ್ರು.
ಹಾ, ಮತ್ತೇನ?
ಏ ದೇವ್ರ ಮಕ್ಳು ಅಂದೆ.
ಹಾ, ಬದುಕಿದಿ, ಇಲ್ಲ ಅಂದ್ರ ಊರ ದಾಟ್ತಿದ್ದಿಲ್ಲ ನೀ.
ಏ ನೀವು ಅಷ್ಟು ಉಡಾಳಾದ್ರಿ ಗೊತ್ತಿಲ್ಲ ಬಿಡು ನನಗ. ಹೌದಿಲ್ಲ?
ಅವಿ ನಿನಗೆ ಹೇಳಿದ್ನಲ್ಲ, ನಿಂಗೆ ಹೇಳಿದ್ನಲ್ಲ, ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ ಇಂಡಿ ಮಂದಿ.
ಉಡಾಳದ್ರಿಲ್ಲ? ಏನದು? ಅಯ್ಯೋ
ವೈರತ್ವ ದ್ವೇಷ ಕಟ್ಕೊಂಡ್ ಬಂದೆ ಅಂದ್ರ ಗಜಮ.
ಹಾ, ಏ ಅಕ್ಕ, ನೀವೇನ್ ಅವ್ರೇನೋ ತಲೆ ಕೆಡ್ಸ್ಕೊಬೇಡ್ರಿ. ನನ್ ಪರವಾಗಿ ಅದಿರಿಲ್ಲ ಎಲ್ರು, ಅದಿರಿಲ್ಲ ನಮ್ಮ ಹೆಣ್ಮಕ್ಳು. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಏಯ್ ನಾವು ಎದಕ್ ಚಿರ್ತೀವ? ಎಷ್ಟು ಚಿರ್ತೀನಿ ಅಂದಿದ್ರ ಸೌಂಡ ಹೇಳ್ತಿದ್ದಿಲ್ಲ ನಾವು.
ನಂದ ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಪವರ್ ವಯಸ್.
ತಡಿ ಒಂದ್ ನಿಮಿಷ. ಹಾ ತಡಿ, ನಿಮ್ಮದು ಅಟ್ಟ ಪರೀಕ್ಷೆಗೆ ಎಟ್ಟ ಪವರ್ ಐತಿ ನೋಡ್. ಹಾ
ಅಕ್ಕ, ಅವ್ವ, ಚಿಗವ್ವ, ತಂಗಿ
ಅಕ್ಕ, ಯವ್ವ, ಚಿಗವ್ವ, ದೂರ್ಲಿಂದ ಬಂದಳ, 10 ರೂಪಾಯಿ ಫೋನ್ ಪೇ ಮಾಡ್ರಿ ಹೊಳ್ಳಿ ಹೊಕ್ಕಳ ಹೇಳಿನ.
ಏ ಇಲ್ಲ, ನಾನು ಪ್ರೀತಿಯಿಂದ ಅಕ್ಕ, ಅವ್ವ, ಚಿಗವ್ವ ಅಂತ ಹೇಳಿದ್ದು.
ನಮ್ಮದು ಹಂಗಿಲ್ಲ, ಒಂದ ಒಂದ ಗಜ್ಜ ನಮ್ಮದ.
ಹೌದಾ?
ದೋಸ್ತುಗಳೇ,
ನಮ್ಮ ಅಕ್ಕಂದ್ರ ಹೊಡ್ರಿ ಜೈ ಚಪ್ಪಾಳೆ ನಮ್ಮ ಲೇಡಿ ಟೈಗರ್.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏ ಯಾವತ್ತ ನಮ್ಮ ಹೆಣ್ಮಕ್ಳು
This number is total busy.
No chance. ಯಾಕಂದ್ರ ಮನ್ಯಾಗು ರೊಟ್ಟಿ ರೊಟ್ಟಿ ಬರ್ಸಿರೋ ಕೈ ಇದು, ಮತ್ತೆ ಟಪ್ ಟಪ್ ಅಂತ ಬರ್ಸಿಬಿಡ್ತೀವಿ.
ಇತ್ತ ವಾಲ್ಸವಿ ಅಯ್ಯ ಹೋಗ ಎಡಗೈ ಅದ.
ಏ ಇಲ್ಲ, ಇದು ಇದು ಎಡಗೈ, ಇದು ಬಲಗೈ.
ಹೌದನ?
ಹಾ ಹೌದು, ರೊಟ್ಟಿ ರೊಟ್ಟಿ ತಟ್ಟಿದ ಕೈ ಇದು.
ಏನು ಬಡದ ಕೈ ಅದ? ಹೆಂಗ ಬಡಿತಾರ ಅಣ್ಣ? 10 ರೂಪಾಯಿ ಕೊಡ್ರ.
ಏ ಇಲ್ಲ, ತೋರ್ಸ್ದೆ ನಾನು ಹಿಂಗ ಹಿಂಗಂತ ತೋರಿಸ್ದೆ ತೋರಿಸ್ದೆ. ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ರಿ, ಇಲ್ಲ ಅಂದ್ರ ಮಾನ ಮರ್ಯಾದೆ ತೆಗಿತಾನ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಯಾಕ?
ಅವಾಬರ ನೋಡಲ್ಲಿ
ಏ ಅಕ್ಕ, ಹೊಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ ಆ ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ ಕೊಡ್ಲಿ ಕೊಡ್ಲಿ.
ನಮ್ಮ ಲಕ್ಷ್ಮಣ ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತಿರಿ ನಿಂತಿರಿ, ಆ ಭಗವಂತ ಲಗುನ ನಿಮ್ಮನ್ನ
ಏ ಗ್ಯಾಪ್ ಕೊಡ್ಬೇಡ.
ಏಯ್ ಚಪ್ಪಾಳೆ ಹೊಡೆಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ. ನಾನು
ನಿಮ್ ಹುಡುಗರು ಯಾಕೆ ಚಪ್ಪಾಳೆ ಬಾರ್ಸಂಗಿಲ್ಲ ನೋಡು, ಅವ್ರ ಲವರ್ ಮೇಲೆ ಆಣಿ.
ಬೇಕಾದ ಅಲ್ಲೇನ ಹೊಡಿಬೇಡಿ ಚಪ್ಪಾಳೆ, ಸತ್ರು ಚಿಂತಿಲ್ಲ ಅವ್ರು ಅವ್ರು.
ಏ ಯಾಕ? ಏ ಈಗ ಅನ್ಯಾಯ, ಇದು ಅನ್ಯಾಯ ಗೊತ್ತಿತ್ತೇನು?
ಅವಿ ಏಯ್ ಲವ್ ಮಾಡೋಕಿನ ಮೊದಲ ನ್ಯಾಯವಾಗಿದ್ವಿ, ಲವ್ ಮಾಡೇ ಅನ್ಯಾಯ ಆಗೈತಿ ನಮಗ.
ನಾವು ನಮ್ಮ ಹುಡುಗರು ಚಂದ ರಾಜನಂಗ ಇರ್ಲಿ ಅಂತಂದ್ಬಿಟ್ಟು ಬಿಡ್ಕೋತೀವಿ, ನೀವು ಸೈಲ್ ಅಂತ ಬಿಡ್ಕೋತಿರಲ್ಲ.
ಹ್ಞೂ ರಾಜನಂಗಿರ್ಲಿ ಏನ
ಹಾ ಮತ್ತೆ ಸೈಲ್ ಅಂತ ಬಿಡ್ಕೋತಿರಲ್ಲ ನೀವು.
ಏನ ಮೇಳ
ನಾವು ರಾಜನಂಗ್ ನೋಡ್ಕೋತೀವಿ ಗೊತ್ತಿತ್ತೇನು? ರಾಜ ಹಂಗಿರ್ಲಿ ದೇವ್ರೇ.
ಬೇಕಾದಾಗ ಮಾವ,
ನಾವು ರಾಜ ತರ
ಬೇಕಾದಾಗ ಮಾವ.
ನಮ್ ಹುಡುಗ ಹೀರೋ ನಂಗಿರ್ಲಿ, ರಾಜನ್ ತರ ಇರ್ಲಿ, ಟಾಪ್ ಟಿಪ್ ಹಾಕಿ ತಿರ್ಗಾಡ್ಲಿ.
ಅವಿ ಅವಿ ನಮ್ಮ ಹುಡುಗ ಅಂದ್ರೆ ಏಸು ಮಂದಿ
ಏ ಇಲ್ಲ, ನೀನ್ ಹೇಳಕತ್ತೀನಿ ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳತ್ತೀನ.
ಅಣ್ಣ ನೀವು ಹೇಳ್ರಿ. ಅಲ್ಲಿ ಎಲ್ಲರ ಎಕ್ಸಾಂಪಲ್ ಈಗ ಬಸ್ ಸ್ಟ್ಯಾಂಡ್ ನಿಂತಿರ್ತೀವಿ ನಾವು 4 ಮಂದಿ ದೋಸ್ತುಗಳು.
ಹೌದು.
ಅಲ್ಲಿ ಒಂದು ಪಾರಿವಾಳ ಹೊಂಟೈತೆ ಅಂದ್ರೆ ಏನಂತೀವಿ ಗೊತ್ತ? ನಾವು ನಮ್ಮ ಹುಡುಗ ಅನ್ನೋಲ್ಲ ನಾವು. ಲೇ ದೋಸ್ತ ನಾನು ಹುಡುಗ ಹೊಂಟೈತಿ ನೋಡಂತೀವಿ ನಾವು, ನಂದು ಅಂತೀವಿ ನಾವು.
ಹಾ ಮತ್ತೆ
ಮತ್ ನೀ ನಮ್ಮ ಹುಡುಗರು ಅಂತೀವಿ ಅಂದ್ರೆ ಶಿವ
ಹಾ ಏ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ನಮ್ ಹುಡುಗ ಚಲೋ ಇರ್ಲಿ ಅಂತಂದ್ಬಿಟ್ಟ ನಾವು ಬಯಸ್ತೀವಿ, ನೀವು ಸೈಲ್ ಅಂತ ಬಯಸ್ತಾರ. ಇದು ಯಾವ ನಯ್ಯಾರ್ರಿ?
ಅಣ್ಣ ಇನ್ನು ಯಾರ್ಯಾರು ಲವ್ ಮಾಡ್ತಿರೋ ಒಂದು ಸಜೆಷನ್ ಕೊಟ್ಬಿಡ್ತೀನಿ ನಿಮ್ಗೆ.
ಹೌದಿಲ್ರಿ? ಯಾಕ, ಏನದು?
ಯಾಟ್ ಲವ್ ಮಾಡಿದ ತಕ್ಷಣ ಹುಡಿ ಹ್ಞೂ ಅನ್ಲಿಲ್ಲ, ಆಕಿನ ಆಧಾರ್ ಕಾರ್ಡ್ ತೊಗೊಂಡು ಆಕಿ ಮ್ಯಾಗ ಸಂಘದಾಗ ಸಾಲ ಎತ್ತಿ ಬಿಡ್ರಿ ನೀವು. ಇಲ್ಲಿ ಕೇಳ್ರಿ, ಆಕಿ ನಿಮ್ಮನ್ನ ಬಿಟ್ರು ಸಂಘದಾರ ಆಕಿನ ಬಿಡುದಲ್ಲ ಮತ್ತ.
ಏ ಏ ನಾವೆಲ್ಲ ಹೋಗ್ಬೇಕು, ಎಲ್ಲ ಸಾಲ ಮಾಡ್ಕೊಂಡ್ ಕೂತ್ರ ಹೌದೇನ್ರಿ? ನೀವು ನಮ್ಗೆ ಹೆಲ್ಪ್ ಮಾಡ್ಬೇಕು, ನೀವು ಕೊಡ್ತಿರ್ಬೇಕು ರೊಕ್ಕ.
ಎದ್ರಾಗ ಅವಿ ಇವತ್ತು ಯಾಕೆ ಎಷ್ಟು ದಿಕ್ ದಿವಾಳಿ ಮಾತಾಡತ್ತೀನಿ?
ಹೌದ್, ಮತ್ ಸಿಟ್ಟು ಬರ್ತೈತಿ ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರ ನಮ್ಗ.
ಏ ಎಲ್ಲೇ ಲಿಂಬೆ ತೋಟದಾಗ ಅಡ್ಡಾಡಿ ಬಂದ ಅಳಿಕೆ.
ಹೌದು, ಮತ್ತ ನಮಗ್ ಸಿಟ್ಟು ಬರ್ತೈತಿ. ಹಾ
ಬರ್ಲಿ ಜೋರಾದ ಚಪ್ಪಾಳೆ. ಊಟಕ್ಕೆ ಏನ್ ಬೇಕು ಉಪ್ಪಿನಕಾಯಿ ಎನ್ನುವಂತ ರೀತಿ ಒಳಗ ತಮಗ ಹಾಸ್ಯದ ಜಲಕು.
ಚಪ್ಪಾಳೆ ಕೊಡ್ರಿ ಇವಾಗ.
ಹ್ಞೂ ಹೇಳಿ ನಾವು ನಿನ್ನ ಬದ್ಲಿ ನಾವು ಹೇಳೇವಿ. ನಿಮ್ಮ ಅವನು 30 ರೂಪಾಯಿ ಪೇರಿಯನ್ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗೆ ಇಟ್ಟಿರ್ಬೇಕಾದ್ರೆ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು. ಅವು ನಮಗೆ ಇಟ್ಟಿರ್ಬಾರ್ದು.
ನಮ್ ಹೆಣ್ಮಕ್ಳು ಯಾವತ್ತೂ ಮೇಕಪ್ ಮಾಡ್ಕೊಳಂಗಿಲ್ಲ, ನಮ್ದು ಯಾವತ್ತೂ ಒರಿಜಿನಲ್ ಬ್ಯೂಟಿ ಇರ್ತೈತಿ.
ಯವ್ವ, ನೀವ್ ಎಂದ ಮೇಕಪ್ ಮಾಡ್ಕೊಂಡ್ರಿ ಅಂದ ನಮ್ಮ ಬ್ರೇಕಪ್ ಆಗಿ ಹೋಗ್ಯಾವು.
ಇಲ್ಲ ಇಲ್ಲ, ನಮ್ದು ಯಾವತ್ತೂ ಒರಿಜಿನಲ್ ಬ್ಯೂಟಿ.
ಅದಕ್ಕೆ ಹೇಳ್ತೀನಿ, ಬರೀ ಹುಡುಗರಿಗೆಲ್ಲ ಹುಡುಗಿಯರಿಗೂ ಹೇಳ್ತೀನಿ, ಅವ್ವ ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ.
ಹಾ,
ಕಿಶೆದಾನ ರೊಕ್ಕ ನೋಡಿ ಬೇನಂತ ಹೋಗ್ಬೇಡ್ರಿ. ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಬೇಡ್ರಿ. ಬರ್ರಿ ಜೋರಾದ ಚಪ್ಪಾಳೆ.
ಆ ರೊಕ್ಕ ನಮಗ್ ನಾವೇ ಕೊಡ್ತೀವಿ, ನಮಗ್ ನಮ್ಮ ಹತ್ರನೇ ಬೇಡಕ್ ಬರ್ತೀರಿ ನೀವು ರೊಕ್ಕ ಕೊಡ್ರಿ ಅಂತ ಹೇಳಿ.
ಅವ್ವ ನಗತಾಳ ನಗತಾಳ.
ಹಾ,
ಓ ಹೆಣ್ಣು ಮಗು ಹೆಣ್ಣು ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ.
ಬರಂಗಿಲ್ಲ, ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀವಿ.
ನಾನು ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ, ನಾ ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ,
ನಾ ಬರುವಾಗ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ, ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಅಪ್ಪನ. ಓಕೆ ಬರ್ಲಿ ಈಗ ಮತ್ತೆ ವೇದಿಕೆಗೆ ಮುಂದಿನ ಗೀತೆಗೆ ಧ್ವನಿ ಆಗ್ಲಿಕ್ಕೆ ವೇದಿಕೆಗೆ ಆಗಮಿಸಿರುವಂತಹ ಅದು ಬೇರೆ ರೀತಿ ಖ್ಯಾತಿಯ ಸಹೋದರ ಸುರೇಶ್ ಸಿಂಚಗಿರಿ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ಕೇಳಿ. ಇದೀಗ ಆಗಮಿಸಿರುವ ಖ್ಯಾತ ಗಾಯಕಿ ನಮ್ಮ ಪ್ರಿಯಾ ಗುಳಿದಗುಡ್ಡವರು ಕೂಡ ಪ್ರೀತಿಯ ಸ್ವಾಗತ, ಹಾಗೆ ಮಂಜು ಗುಳಿದಗುಡ್ಡವರು ಕೂಡ ಪ್ರೀತಿಯ ಸ್ವಾಗತನ ಬಯಸ್ತಾ ಈಗ ಮುಂದಿನ ಗೀತೆ ಕೇಳಿ ಆನಂದಿಸಿ.